ANMR ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW, Shyam steel primary TMT, Durastrong TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ.
ಸ್ಕೂಲ್ನ ಸುಮಾರು 1 ಕೋಟಿ ವೆಚ್ಚದಲ್ಲಿ ಗೌರ್ಮೆಂಟ್ ಸ್ಕೂಲ್ನ ದತ್ತಕ್ಕೆ ತಗೊಂಡು ಇದು ಮಾಡಿದ್ದಾರೆ. ಅದ್ರ ಜೊತೆ ಏನು ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಲ್ಲಿ ಇಡಬೇಕು ಅಂತ ಒಂದು ಸುಮಾರು ಒಂದು 2-3 ವರ್ಷ ಹಿಂದೆ BO ಅವ್ರ ಹತ್ರ ಪರ್ಮಿಷನ್ ತಗೊಂಡು ಮಾಡಿದ್ದಾರೆ. ಅದೆಲ್ಲ ಆಗಿ ಇವಾಗ ಆ ಪುತ್ಥಳಿಯನ್ನು ಲೋಕಾರ್ಪಣೆ ಮಾಡಬೇಕು ಅಂದಾಗ ಅದಕ್ಕೆ ಏನೋ ಒಂದು ಬಟ್ಟೆಯನ್ನು ಸುತ್ತಿ ಅದನ್ನು ಒಂದು ಮುಚ್ಚಿದ್ದಾರೆ. ಅದನ್ನು ಪರ್ಮಿಷನ್ ಇಲ್ಲ ಅಂತ ಏನು ಎಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೋ, ಅದಕ್ಕೆಲ್ಲ ತೆರವುಗೊಳಿಸಬೇಕು ಅಂತ 10 ದಿನದಿಂದ ಇಲ್ಲಿ ಒಂದು ಪ್ರತಿಭಟನೆ ನಡೀತಾ ಇದೆ. ಅದು ನಮ್ಮ ತಾಲೂಕು, ನಮ್ಮ ಜಿಲ್ಲೆಯವ್ರು ಬಿಟ್ಟು ಬೇರೆ ಬೆಂಗಳೂರು ಕಡೆಯಿಂದ ಎಲ್ಲ ಬಂದು ನಿಮ್ಮ ಜೊತೆ ನಿಮ್ಮ ಸಂಘಟನೆಗಳೆಲ್ಲ ಒಂದು ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ಇವತ್ತು ಏನು JK Krishnareddy ಅಣ್ಣವರು ಬಂದು ನನಗೆ ನಿನ್ನೆ ಫೋನ್ ಮಾಡಿ ಬರಬೇಕು ಅಂದಾಗ ನಾನು ಬಂದಿದ್ದೀನಿ ಇಲ್ಲಿ. ಬಟ್ ನಾನು ಇವತ್ತು ಏನು ಇವತ್ತು ವಿವರಣೆ ಮಾಡ್ಕೊ ಬಂದರು. ಇದೆಲ್ಲ ನೀವು ಮರ್ತೋಗಿ, ಅಣ್ಣ ಅವ್ರು ಹೇಳ್ದಂಗೆ 5 ನಿಮಿಷ ಕಾಲಾವಕಾಶ ತಗೊಂಡು ಅಲ್ಲಿ ಬಂದು ಅದನ್ನ ತೆರವುಗೊಳಿಸಿದ್ರೆ ಎಲ್ಲ ಅಂತ್ಯ ಆಗುತ್ತೆ ಅಂತ ಏನು JK ಅಣ್ಣ ಹೇಳ್ತಾರೋ ಅದು ಸೂಕ್ತ ಅನ್ಸುತ್ತೆ ನನಗೆ. ಬೇರೆ ಎಲ್ಲ ಬಿಡಿ, ಅದು ನೀವು ಏನೇನು ಹೇಳ್ತಾ ಇದ್ದೀರೋ ಅದು ರಾಜಕೀಯವಾಗಿ ಬಂದ್ಬಿಡುತ್ತೆ, ಅದೆಲ್ಲ ಬೇಡ. ಯಾಕೆ ನಾನು ಇದೆಲ್ಲ ಏನಕ್ಕೆ ಹೇಳ್ತೀನಿ ಅಂದರೆ, ಇವಾಗ ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇರೋದು, ನಾನಿಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು, ನೀವು ಪ್ರತಿಭಟನೆ ಮಾಡ್ತಾ ಇರೋದು, ಮತ್ತೆ ಬೇರೆ ಎಲ್ಲ ವಿಚಾರಗಳು ಆಗ್ತಾ ಇದ್ರೆ ಅದೆಲ್ಲ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾರೋ ಅದರಿಂದ ನಾವಿಲ್ಲಿದ್ದೀವಿ, ಅದರಿಂದನೇ ಇದೆಲ್ಲ ನಡೀತಾ ಇರೋದು. ಅವ್ರಿಗೆ ಗೌರವ ಕೊಡದೆ ನಾವು ಇದೆಲ್ಲ ಮಾಡಕ್ ಹೋದ್ರೆ ಅದು ಕರೆಕ್ಟ್ ಅಲ್ಲ ಅಂತ ನನ್ನ ಅನಿಸಿಕೆ. ಯಾಕೆಂದ್ರೆ ಅಣ್ಣವ್ರು ಹೇಳ್ದಂಗೆ ಪಾರ್ಲಿಮೆಂಟಲ್ಲಿ ಯಾವುದೋ ಒಂದು ಪಕ್ಷ ಕಾನ್ಸ್ಟಿಟ್ಯೂಷನ್ ಅಂತ ಇಟ್ಕೊಂಡು ಎಲ್ಲ ಓಡಾಡ್ತಾನೆ ಇರ್ತಾರೆ. ಆದ್ರೆ ಇಲ್ಲಿ ಈ ಪರಿಸ್ಥಿತಿ ಇವಾಗ ನಾವು ಅದೇ ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಯನ್ನು ಒಂದು ಬಟ್ಟೆಯಲ್ಲಿ ಸುತ್ತಿ ಅದನ್ನು ಯಾರಿಗೂ ತೋರಿಸದೆ, ಇಲ್ಲ ಪರ್ಮಿಷನ್ ಇಲ್ಲ, ಅದು ಇದು ಅಂತ ಹೇಳೋದು ಅದು ಕರೆಕ್ಟ್ ಸೂಕ್ತ ಅಲ್ಲ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಇವಾಗ ಇಲ್ಲಿ ಏನಾಗಿದೆ ಅಂದ್ರೆ ಜನರ ಅಭಿಪ್ರಾಯ ಏನು ಅದು ಮುಖ್ಯ. ಜನ ಏನು ಮಾಡಿದ್ದಾರೆ, ಅದು ಏನು 2-3 ವರ್ಷದಿಂದ ಏನಾಗಿದೆ ಅದು ಮುಖ್ಯ ಅಂತ ನನ್ಗನ್ಸುತ್ತೆ. ಯಾಕಂದ್ರೆ ಏನು ಈ ಲಿಯೋ ಕ್ಲಬ್ ಮತ್ತೆ ಅನಿತಾ ಚಾರಿಟಬಲ್ ಟ್ರಸ್ಟ್ ಅಂತ ಇದೇನು ಮಾಡಿದಾರೋ, ಏನು ಒಂದು ವರ್ಷ 2-3 ವರ್ಷದಿಂದ ಏನು ಅದನ್ನೆಲ್ಲ ರೆಡಿ ಮಾಡ್ಕೊ ಬಂದಿದಾರೋ ಅದಕ್ಕೆ ಒಂದು ಗೌರವ ಕೊಡಬೇಕಾಗುತ್ತೆ ನಾವು. ಅದ್ರ ಜೊತೆ ಏನು ಅವತ್ತು BO ಆಗಿರೋರು ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅದಕ್ಕೇನು ಸ್ಕೆಚ್ ಏನೋ ಒಂದು ಇದು ಮಾಡಿದ್ದಕ್ಕೆ BO ಅವರು ಸಿಗ್ನೇಚರ್ ಹಾಕಿದ್ದಾರೆ. ಕರೆಕ್ಟ್ ಅಲ್ಲಪ್ಪ ನವೀನ್? ಕರೆಕ್ಟ್ ಅಲ್ಲ? ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾಕೆಂದ್ರೆ ಒಂದು ಕೋಟಿ ವೆಚ್ಚ ಖರ್ಚು ಮಾಡಿ ಇದೆಲ್ಲ ಮಾಡ್ತಾ ಇದ್ದಾಗ ಅದು ಶಿಕ್ಷಣಾಧಿಕಾರಿಗಳಿಗೆ ಅವ್ರಿಗೂ ಗೊತ್ತಿರುತ್ತೆ, ಬೇರೆ ತಹಶೀಲ್ದಾರ್ ಅವ್ರಿಗೂ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ. ಆ ಪುತ್ಲಿ ಇಡಬೇಕು ಅಂತ ಏನೋ ಒಂದು ಒಂದು ಮಂಟಪ ಕಟ್ಟಿದ್ರು, ಆ ಮಂಟಪ ಏನಕ್ಕೆ ಕಟ್ಟಿದಾರೆ ಅಂತ ಕೂಡ ಗೊತ್ತಿರುತ್ತೆ. ಸೊ ಇದಕ್ಕೆಲ್ಲ ನೋಡ್ತಾ ಇದ್ರೆ ಬರೀ ನಾವು ಅದು ಇದು ಮಾತಾಡೋದು ಬೇಡ. JK Krishnareddy ಅಣ್ಣ ಹೇಳ್ದಂಗೆ 5 ನಿಮಿಷ ಅವರು ಕಾಲಾವಕಾಶ ತಗೊಂಡು ಯೋಚನೆ ಮಾಡಿ ಚಿಂತಾಮಣಿ ಮತ್ತೆ ಆರಾಮಾಗಿರ್ಬೇಕು, ಗಲಭೆ ಇದ್ರೆ ಅದು ಒಂದು ಒಳ್ಳೆ ಇದು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವಾಗೇನು ನಮಗೆ 4ನೇ ತಾರೀಕು ದಿಶಾ ಮೀಟಿಂಗ್ ಇದೆ. ಆ ದಿಶಾ ಮೀಟಿಂಗಲ್ಲಿ ನಮ್ಮ ಜಿಲ್ಲೆ ನಾನು ಸಂಸದನಾಗಿ ಅಲ್ಲಿ ಮೀಟಿಂಗ್ ಅಟೆಂಡ್ ಮಾಡುವಾಗ ಈ ದಿಶಾ ಮೀಟಿಂಗಲ್ಲೂ ಇದನ್ನ ಒಂದು ಪ್ರಸ್ತಾವ ಮಾಡ್ತೀನಿ ನಾನು. ಯಾಕಂದ್ರೆ ಎಲ್ಲ ಜಿಲ್ಲಾಧಿಕಾರಿಗಳು, DC ಮತ್ತೆ SP, social welfare ಆಫೀಸರ್ಗಳು ಎಲ್ಲರೂ ಇರ್ತಾರೆ. ಯಾಕಂದ್ರೆ ಇದನ್ನು ಅಂತ್ಯ ಮಾಡೋಕ್ಕೆ ಎಲ್ಲೋ ಒಂದು ವೇದಿಕೆ ಆಗಬೇಕು. ಅಣ್ಣವ್ರು ಹೇಳ್ದಂಗೆ 4ನೇ ತಾರೀಕು ಮುಂದೆನೇ ಆಗ್ಬಿಟ್ರೆ ಇನ್ನೂ ಒಳ್ಳೇದು ಅಂತ ನನ್ನ ಅನಿಸಿಕೆ. ಇದು ಬಿಟ್ಟು ಇನ್ನು ಜಾಸ್ತಿ ನಾವು ಮಾತಾಡಕ್ ಹೋದ್ರೆ ಅಂದ್ರೆ ರಾಜಕೀಯ ಅದು ಇದು ಆಗುತ್ತೆ. ಇಲ್ಲಿ ರಾಜಕೀಯ ಮಾಡೋದು ಒಳ್ಳೇದಲ್ಲ ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ಅಣ್ಣವರು ಏನು ಮಾತಾಡ್ಲಿಲ್ಲ, ಬರೀ ಇದ್ರ ಬಗ್ಗೆ ಮಾತಾಡ್ತಾ ಇದಾರೆ, ಈ ಪುತ್ಲಿ ಬಗ್ಗೆ. ಆಮೇಲೆ ಇನ್ನೊಂದು ವಿಚಾರ ಹೇಳಕ್ ಹೇಳ್ತೀನಿ. ಅಂಬೇಡ್ಕರ್ ಅವ್ರದ್ದು ಏನು ಇದು ಈ ಪಂಚತೀರ್ಥ ಅಂತ ಮಾಡಿದ್ದಾರೆ.
ಪಂಚತೀರ್ಥಗಳು ಮಾಡಿ ಅದನ್ನು ಉದ್ಧಾರ ಮಾಡಿದ್ದು, ಅವ್ರಿಗೆ ಗೌರವ ಕೊಟ್ಟಿದ್ದೆ. ಆ ಗೌರವನ ನಾವು ಉಳಿಸ್ಕೋಬೇಕಂದ್ರೆ ಇಲ್ಲಿ ನಾವು ಏನು ಇವಾಗ ಆ ಪುತ್ಲಿ ಇದೆ, ಅದನ್ನು ತೆಗೆಸಿ ನಾವು ಗೌರವ ಸಲ್ಲಿಸಬೇಕಾಗುತ್ತೆ. ಅದು ಇಂಪಾರ್ಟೆಂಟ್ ಅಂತ ನನಗನ್ಸುತ್ತೆ. ಅಲ್ಲ, ಇಡೀ ಪ್ರಪಂಚದಲ್ಲಿ ಲಂಡನ್ನಲ್ಲಿ ನಾವು ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂನಿಟ್ಟು ಅಲ್ಲಿ ನಾವು ಗೌರವ ಸಲ್ಲಿಸ್ತಾ ಇದ್ದೀವಿ. ಬೇರೆ ದೇಶದವರು ಬಂದು ಅಲ್ಲಿ ಗೌರವ ಸಲ್ಲಿಸಿದಾಗ ಇಲ್ಲಿ ನಾವು ಯಾಕೆ ಆ ಕೆಲಸ ಮಾಡಬಾರ್ದು? ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ನಾವು ಇದನ್ನ ಇಟ್ಕೊಂಡು ಹಿಂಗೆ ಮಾಡಕ್ ಹೋದ್ರೆ ಅದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ನಾನು ಬೇಕಾದ್ರೆ ಅಣ್ಣವ್ರು ಹೇಳಿದ್ರೆ ಮಂತ್ರಿಗಳು ಮಾತಾಡಿ ಇದನ್ನು ಅಂತ್ಯಗೊಳಿಸಿ ಅಂತ ನಾನು ಬೇಕಾದ್ರೆ ಹೇಳ್ತೀನಿ. ಯಾಕೆಂದ್ರೆ ಇದು ಅಂತ್ಯಗೊಳಿಸೋದು ಮುಖ್ಯ. ಅದಿಲ್ಲದೆ ಇನ್ನಂಗೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಇದು ಕರೆಕ್ಟ್ ಅಲ್ಲ, ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ. ಇಷ್ಟು ಮಾತ್ರ ಹೇಳಿ ನಾನು ರೆಡ್ಡಿ ಅಣ್ಣವರು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂದಾಗ ಅವ್ರ ಜೊತೆ ನಾವು ಇರ್ತೀವಿ, ಇಡೀ ಕೋಲಾರ ಜಿಲ್ಲೆ ಜನತೆ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೆರಡು ನಿಮಿಷ ಬಂದು ಸಂಘಟನೆ ಅವ್ರನ್ನೆಲ್ಲ ಮಾತಾಡಿಕೊಂಡು ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಅದನ್ನು ತೆರವುಗೊಳಿಸಿದ್ರೆ ಇದೆಲ್ಲ ಸುಖಾಂತ್ಯ ಆಗುತ್ತೆ. ಲೋಕಾರ್ಪಣೆ ಮಾಡಬೇಕಷ್ಟೇ ಅಂಬೇಡ್ಕರ್ ಸ್ಟ್ಯಾಚ್ಯೂ, ಅದು ಬಿಟ್ಟು ಇನ್ನು ಬೇರೆ ಏನೂ ಇಲ್ಲ.
ಯಾಕಿಷ್ಟು ಜಿದ್ದು ಸರ್?
ಬಟ್ ಅವ್ರು ಹೇಳ್ತಾರೆ ನೀವು ಸೂಕ್ತ ಅನುಮತಿ ತೆಗೆದುಕೊಂಡಿಲ್ಲ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತ.
ಸೂಕ್ತ ಅನುಮತಿ ಅಂತ ನೀವು ಹೇಳ್ತೀರ. ಇವಾಗ ಅನುಮತಿ ಯಾರ ಕೈಯಲ್ಲಿದೆ? ಮಿನಿಸ್ಟರ್ ಕೈಯಲ್ಲಿದೆ, ಇವಾಗ ಜಿಲ್ಲಾಧಿಕಾರಿಗಳ ಕೈಯಲ್ಲಿದೆ, ಇಲ್ಲಾಂದ್ರೆ SP ಕೈಯಲ್ಲಿದೆ. ಅದು ಅವ್ರಿಗಿಂತ ಮೇಲಂದ್ರೆ ಇವಾಗ ಇರೋ ಮಂತ್ರಿಗಳಲ್ಲಿ, ಉಸ್ತುವಾರಿ ಮಂತ್ರಿಗಳು ಅವರೇ ನಿರ್ಧಾರ ತಗೊಳ್ಳಿ. ಇಲ್ಲಾಂದ್ರೆ ಒಂದು ಟೈಮ್ ಫ್ರೇಮ್ ಕೊಡಲಿ ನನಗೆ, ಒಂದು 10 ದಿನ ಟೈಮ್ ಕೊಡಿ, ನಾನೆಲ್ಲ ಪರ್ಮಿಷನ್ಸ್ ತೊಗೊಬಂದು ನಾನು ಓಪನ್ ಮಾಡಿಸ್ತೀನಿ ಅಂತ ಅಷ್ಟೇ. ಏನೋ ಒಂದು ಭರವಸೆ ಕೊಡಬೇಕಲ್ಲ, ಅದೇ ಎಲ್ಲ ಇವಾಗ ನಾವೆಲ್ಲ ಕೇಳ್ತಾ ಇರೋದು.
ಅಲ್ಲ,
ಒಬ್ಬ ಮಂತ್ರಿಯಾಗಿ ಬಂದು ನೀವು ಒಂದು ಭರವಸೆ ಕೊಡಿ ಅಂತ ಕೇಳ್ತಾ ಇರೋದು ಅಷ್ಟೇ. ಅದು ಬಿಟ್ಟು ಬೇರೆ ಏನು ಕೇಳ್ತಾ ಇಲ್ಲ.
ಈಗ ಚಿಂತಾಮಣಿಯಲ್ಲಿ
ಇಲ್ಲ, ಏನೂ ಇಲ್ಲ. ನೀವು ಯಾಕೆ ಸುಮ್ಮನೆ ಏನೇನೋ ಗೊಂದಲ ಸೃಷ್ಟಿ ಮಾಡ್ತೀರಿ? ಇದೇನೂ ಇಲ್ಲ. ಇರೋದು ಬರೀ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದ್ದರೆ ಅದಕ್ಕೆ ಒಂದು ಬಟ್ಟೆ ಸುತ್ತಿದೆ. ಆ ಸುತ್ತಿರೋ ಬಟ್ಟೆನ ತೆಗೆದಾಕಿ ಲೋಕಾರ್ಪಣೆ ಮಾಡಿ ಅಂತ ಅಷ್ಟೇ ಕೇಳ್ತಾ ಇರೋದು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಇದಕ್ಕೆ ಬೇರೆ ಏನೋ ಒಂದು ದಿಕ್ಕುಗಳು ತೋರಿಸ್ಬೇಡಿ ಅಂತ ನಾನು ಇವಾಗ ಅಣ್ಣ ಹೇಳ್ತಾ ಇದ್ದಾರಲ್ಲ, ಅದು ಅವ್ರಿಗೆ ಗೊತ್ತಿರಬೇಕು ಅಂತ.
ಅಲ್ಲ, ಯಾಕೆ ಅವ್ರು ಬಟ್ಟೆ ಸುತ್ತಿದ್ದಾರೆ?
ಇವಾಗ ಅವ್ರಿಗೆ ಗೊತ್ತಿರ್ಬೇಕು ಅಷ್ಟೇ, ಯಾರು ಸುತ್ತಿದ್ದಾರೆ ಅವ್ರಿಗೆ ಗೊತ್ತಿರಬೇಕು, ದಂಡಾಧಿಕಾರಿಗಳು.
ಅವ್ರ ಅಂಬೇಡ್ಕರ್ ಮುಖ ಜನ ನೋಡಬಾರ್ದು ಅಂತನಾ ಹಾಕಿದ್ರ?
ಇವಾಗ ನಿನ್ನೆ ಅಣ್ಣ ಹೇಳಿದ್ದಾರೆ ನನಗೆ ಹಿಂಗೆ ಬಂದು ಮಾತಾಡಬೇಕು ಅಂತ, ನಾನು ಇಲ್ಲಿ ಬಂದು ಮಾತಾಡಿದ್ದೀನಿ. ಇವಾಗ ಹಂಗೇನೇ ಇದ್ರೆ ನಾನು DCನೇ ಮಾತಾಡ್ತೀನಿ. ಯಾಕಂದ್ರೆ ದಿಶಾ ಮೀಟಿಂಗ್ 4ನೇ ತಾರೀಕಿದೆ, ಶನಿವಾರ ಇದೆ. ಅಷ್ಟೊತ್ತಿಗೆ ಏನು ಸಾಲ್ವ್ ಆಗಲಿಲ್ಲ, ದಿಶಾ ಮೀಟಿಂಗಲ್ಲಿ ಎತ್ತೀನಿ ಇಷ್ಟೇ.
Thank you.